ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದು ಭಾನುವಾರದ ಲೆಂತಿ ವಿಡಿಯೋ. ಭಾನುವಾರ ಕೆಲಸ ಏನೋ ಲೇಟಾಗಿ ಮಾಡ್ಕೋಬೋದಲ್ಲ ಅಂತ ಲೇಟಾಗಿ ಎದ್ವಿ. ನನ್ನ ಮಗ ಚಿಂಟು ಟಿ ವಿ ನೋಡ್ತಿದ್ದ. ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ತೋಟಕ್ಕೆ ಹೋಗಿ ಅಲ್ಲೇ ತಿಂಡಿ ಮಾಡೋಣ ಅಂತ ಮೊಟ್ಟೆ ಬೇಯಕ್ಕಿಟ್ಟಿದ್ದೆ. ಮೊಟ್ಟೆ ಗ್ರೇವಿ ಮಾಡೋಣ ಅಂತ. ಮೊಟ್ಟೆ ಗ್ರೇವಿಗೆ ಟೊಮೊಟೊ ಹಣ್ಣು, ಕೊತ್ತಂಬರಿ ಸೊಪ್ಪು ಮತ್ತು ಶುಂಠಿ, ಬೆಳ್ಳುಳ್ಳಿ, ಒಣ ಹಸಿರು ಮೆಣಸಿನ್ಕಾಯಿ ಇಷ್ಟನ್ನು ರುಬ್ಕೋಬೇಕಾಗತ್ತೆ. ಮಿಕ್ಕಿದ್ದು ತೋಟದಲ್ಲಿ ಮಾಡ್ತೀನಿ. ಯಾವ ಥರ ಮಾಡ್ತೀನಿ ಅಂತ ಪೂರ್ತಿ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಮತ್ತು ಗರಂ ಮಸಾಲ, ಖಾರ ಪುಡಿ, ಅರಿಶಿನ ಪುಡಿ, ಧನಿಯಾ ಪುಡಿ ಇದೆಲ್ಲದನ್ನು ಒಂದು ಬಾಕ್ಸಿಗೆ ಹಾಕ್ಕೊಂಡು ಎತ್ತಿಟ್ಕೊಂಡೆ. ಮೊಟ್ಟೆ ಬೆಂದಮೇಲೆ ತೋಟಕ್ಕೆ ಎಲ್ಲದನ್ನು ಪ್ಯಾಕ್ ಮಾಡ್ಕೊಂಡಿದ್ದಾಯಿತು. ಕಲಸಿರೋ ಗೋಧಿ ಹಿಟ್ಟು, ಗ ಮಸಾಲೆ ಐಟಮ್ ಎಲ್ಲ ತಗೊಂಡು ತೋಟಕ್ಕೆ ಹೊರಟ್ವಿ. ನಾನು ನನ್ನ ಮಗ ತೋಟಕ್ಕೆ ಹೊರಟು ಇಲ್ಲಿ ಇದೇ ರೋಡಲ್ಲಿ, ನಮ್ಮೂರು ರೋಡ್ ಇದೇನೆ, ಇಲ್ಲಿಂದ ಹೋಗಬೇಕು. ಫೋನಲ್ಲಂತೂ ನೇಚರ್ ಸಖತ್ ಚೆನ್ನಾಗಿ ಕಾಣಿಸ್ತಿತ್ತು. ನನ್ನ ಮಗನೂ ಅದೇ ಅಂತಿದ್ದ, ಅಮ್ಮ ವಿಡಿಯೋದಲ್ಲಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಇದು ನಮ್ಮೂರಿಗೆ ಹೋಗುವಾಗ ಒಂದು ಊರು ಸಿಗುತ್ತೆ, ಅದೇ ಊರಿದು. ಇಲ್ಲಿ ರಾಮನವಮಿ ಅಂತೂ ಸಖತ್ತು ಗ್ರ್ಯಾಂಡಾಗಿ ಮಾಡ್ತಾರೆ. ಇಲ್ಲಿ ದೇವಸ್ಥಾನ ಇದೆ, ಈ ಈ ಕಡೆ ಲೆಫ್ಟಲ್ಲಿ ಸಿಗುತ್ತಲ್ಲ, ಇದೇ ದೇವಸ್ಥಾನ ಈ ಕಡೆನೇ ಅದು. ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ಈ ಊರಲ್ಲಿ. ಮತ್ತು ಇಲ್ಲಿಂದ ಇನ್ನೂ ಮುಂದೆ ಹೋಗಬೇಕು. ಮುಂದೆ ಹೋಗ್ತಾ ಹೋಗ್ತಾ ಅಕ್ಕಪಕ್ಕ ಇವಾಗ ಮಳೆ ಬಂದಿರೋದ್ರಿಂದ ಸಖತ್ ಚೆನ್ನಾಗಿ ಕಾಣಿಸ್ತಿರುತ್ತೆ. ಇಲ್ಲಿ ನೋಡಿ, ಇದೇ ನಮ್ಮೂರು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ಅವತ್ತು ಫೋಟೋ ಫ್ರೇಮಿಗಂತೂ ಸೂಪರಾಗಿತ್ತು ಪ್ಲೇಸು. ಎಷ್ಟು ಒಂಥರ ಮೋಡ ಎಲ್ಲ ಫುಲ್ಲು ಬ್ಲೂ ಥರ, ಮಳೆ ಬಂದಿರೋದ್ರಿಂದ ಎಲ್ಲ ಕಡೆ ಗ್ರೀನ್ ಗ್ರೀನ್ ಥರ ಇರುತ್ತೆ. ತೋಟ, ಗದ್ದೆ ಎಲ್ಲ ಸಖತ್ ಚೆನ್ನಾಗಿ ಕಾಣಿಸ್ತಿತ್ತು. ವಿಡಿಯೋ ತೆಗೆಯುವಾಗ ನಮಗೆ ಅಷ್ಟು ಗೊತ್ತಾಗಿರಲಿಲ್ಲ ಚೆನ್ನಾಗಿ ಕಾಣಿಸ್ತಿದೆ ಇಲ್ವಾ ಅಂತ. ವಿಡಿಯೋ ನೋಡ್ಬೇಕಾದ್ರೆ ಸಖತ್ತು ಖುಷಿ ಆಯಿತು. ಇದೆಲ್ಲ ನನ್ನ ಮಗನೇ ವಿಡಿಯೋ ಮಾಡಿದ್ದು, ನಾನು ಗಾಡಿ ಓಡಿಸ್ತಿದ್ನಲ್ಲ ಅಂತ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಮತ್ತು ಇನ್ನೂ ಯಾರೆಲ್ಲ ಸಂಭ್ರಮ ಹರ್ಬಲ್ ಹೇರ್ ಆಯಿಲ್ನ ಬುಕ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Sambrama herbal hair oil ಅಂತ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅಲ್ಲಿ ಫಾಲೋ ಮಾಡಿ ಡಿ ಎಮ್ ಮಾಡಿದರೆ ನಾನು ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ಇದು ನಮ್ಮೂರ್ದು ಗದ್ದೆ. ನಂದು ಲಾಸ್ಟ್ ವಿಡಿಯೋ ನೋಡಿದರೆ ಕೊಡಿಯಮ್ಮ ದೇವಸ್ಥಾನ ಅಂತ, ಅದಿದೇ ಊರಲ್ಲಿರೋದು ಒನ್ ಅವರ್ದಲ್ಲಿ. ಆ ದೇವಸ್ಥಾನ ಇವಾಗ ಕಟ್ಟುತ್ತಿದ್ದಾರೆ, ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೆ ನಾನು. ಇಲ್ಲಿಂದ ಒಂದು ತ್ರೀ ಕಿಲೋಮೀಟರ್ಸ್ ಆಗುತ್ತೆ ಇದೇ ದೇವಸ್ಥಾನ. ಈ ಕಡೆ ಸೈಡು ಕಟ್ತಿದ್ದಾರೆ, ಇವಾಗ ಕನ್ಸ್ಟ್ರಕ್ಷನ್ ನಡೀತಿದೆ. ಅದಕ್ಕೆ ಪಕ್ಕದಲ್ಲಿ ಒಂದು ಶೆಡ್ ಮಾಡಿ ಅಲ್ಲಿ ದೇವ್ರನ್ನ ಕೂರಿಸಿದ್ದಾರೆ ಇವಾಗ ಈ ಶೆಡಲ್ಲಿ. ಇದು ನಂದು ನೆಕ್ ಲಾಸ್ಟ್ ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ, ಈ ವಿಡಿಯೋದಲ್ಲಿ ದೇವ್ರು ತೋರಿಸಿದ್ದೆ. ಇವಾಗ ನಮ್ಮ ತೋಟದ ಹತ್ರ ಬಂದ್ವಿ. ಅಲ್ಲಿ ತಿರುಪತಿಹಳ್ಳಿ ಗುಡ್ಡ ಅಂತ, ಆ ಗುಡ್ಡ ನಾನು ಹತ್ತಿದ್ದೀನಿ ಚಿಕ್ಕವಳಿರ್ಬೇಕಾದ್ರೆ. ಮಗ ಗೇಟ್ ಓಪನ್ ಮಾಡ್ದ, ಎಂಟ್ರಿ ಇದೇನೆ ನಮ್ಮ ತೋಟಕ್ಕೆ.
ತುಂಬ ನವಿಲುಗಳಿದೆ. ನಮ್ಮದು ತೋಟ ಇದು, ಮಾವಿನ ತೋಟ. ಮುಂದಕ್ಕೆ ಬಂದರೆ ತೆಂಗು, ಇದು ನಮ್ಮದೇನೆ. ಸಖತ್ ಚೆನ್ನಾಗಿರುತ್ತೆ ತೋಟದಲ್ಲಿರೋಕ್ಕೆ. ಆದರೆ ಮಕ್ಕಳು ಸ್ಕೂಲಿಗೆ ಕಳಿಸೋದು ಅದು ಇದು ಅಂತ ನಾವು ಊರಲ್ಲಿರ್ತೀವಿ. ಇಲ್ಲಿ ನಮ್ಮದು ನಾಯಿಗಳೆಲ್ಲ ಬರುತ್ತೆ. ಈಗ ತೋಟದಲ್ಲಿ ಊಟ ಮಾಡೋಕ್ಕೆ, ಅಡುಗೆ ಮಾಡ್ಕೊಳಕ್ಕೆ ಸೌದೆ ಒಲೆ ಅಲ್ವಾ, ಸಖತ್ತು ಚೆನ್ನಾಗಿರುತ್ತೆ. ಯಾರಿಗೆಲ್ಲ ತೋಟದಲ್ಲಿರೋಕ್ಕೆ ಇಷ್ಟ? ನಮ್ಮ ತೋಟ ನಾನು ಲಾಸ್ಟ್ ವೀಡಿಯೋದಲ್ಲಿ ಜೋಳ ಹಾಕೋ ತೋಟ, ಜೋಳ ಹಾಕೋ ವಿಡಿಯೋದಲ್ಲಿ ತೋರಿಸಿದ್ದೀನಿ ತೋಟ, ಅಂದರೆ ಫುಲ್ ತೋರಿಸಿರ್ಲಿಲ್ಲ. ಮನೆ ಹತ್ರ ಬಂದ್ವಿ, ಇದೇ ನಮ್ಮದು ತೋಟದಲ್ಲಿರೋ ಮನೆ. ಇಲ್ಲಿ ಬಂದು ಅಲ್ಲಿಂದ ತಗೊಂಡು ಬಂದಿದ್ನಲ್ಲ ಅದನ್ನೆಲ್ಲ ಪ್ರಿಪೇರ್ ಮಾಡ್ಕೊತಿದ್ವಿ. ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು, ಲೇಟಾಗಿತ್ತು ಅಂತ. ಮೊಟ್ಟೆನ ಸುಲಿದು ಮಧ್ಯೆ ಕಟ್ ಮಾಡಿ ಸ್ವಲ್ಪ ಖಾರ ಪುಡಿ, ಗರಂ ಮಸಾಲ, ಅರಿಶಿನ ಪುಡಿ, ಒಂಚೂರು ಉಪ್ಪು ಹಾಕಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿ ಎತ್ತಿಟ್ಕೊಂಡ್ಮೇಲೆ ರುಬ್ಕೊಂಡು ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಹಾಕಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಹಾಕಿ ಫ್ರೈ ಆದಮೇಲೆ ನಾವು ಮನೆಯಲ್ಲಿ ರುಬ್ಬಿಟ್ಕೊಂಡು ತಂದಿದ್ವಲ್ಲ ಮಸಾಲ, ಅರಿಶಿನ ಮೆಣಸಿನ್ಕಾಯಿ ಮಸಾಲ, ಹಸಿರು ಮೆಣಸಿನ್ಕಾಯ್ದು, ಅದನ್ನು ಹಾಕಿ ಫ್ರೈ ಮಾಡಿ ಅದಕ್ಕೆ ಗರಂ ಮಸಾಲ ಎಲ್ಲ ತಗೊಂಡಲ್ಲ ಡಬ್ಬದಲ್ಲಿ ಗರಂ ಮಸಾಲ, ಅರಿಶಿನ ಪುಡಿ, ಧನಿಯಾ ಪುಡಿ, ಮೊಟ್ಟೆ ಮಸಾಲ ಅದೆಲ್ಲನೂ ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕಿ ಕುದಿಸಿದ್ರೆ ಮೊಟ್ಟೆ ಗ್ರೇವಿ ಸಖತ್ ಟೇಸ್ಟಾಗಿತ್ತು. ಸೌದೆ ಒಲೆಯಲ್ಲಿ ಬೇರೆ ಮಾಡಿದ್ದಲ್ಲ, ಸಖತ್ ಚೆನ್ನಾಗಿರುತ್ತೆ ಟೇಸ್ಟು. ಯಾರಿಗೆಲ್ಲ ಹಳ್ಳೀಲಿರೋಕ್ಕಿಷ್ಟ, ಸಿಟೀಲಿರೋಕ್ಕಿಷ್ಟ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಮಸಾಲ ರುಬ್ಕೊ ಬಂದಿದ್ನಲ್ಲ, ಆ ಮಸಾಲ ಆ್ಯಡ್ ಮಾಡಿದ್ದೀನಿ. ಸಖತ್ ಟೇಸ್ಟಿಯಾಗಿರುತ್ತೆ. ಸಂಡೇ ಚಿಕನ್ ಮಾಡಿರಲಿಲ್ಲ ಅಂತ ಮೊಟ್ಟೆ ಗೊಜ್ಜನೆ ಮಾಡಿದ್ವಿ. ತೋಟದಲ್ಲಿ ಅಡುಗೆ ಮಾಡ್ಕೊಂಡು ಊಟ ಮಾಡೋಕ್ಕೆ ಸಖತ್ ಟೇಸ್ಟ್ ಇರುತ್ತೆ. ಮತ್ತು ತಿನ್ನುವಾಗಲೂ ಅಷ್ಟೇ, ನಾಯಿ ಬೆಕ್ಕು ಎಲ್ಲ ಇರುತ್ತೆ, ಅದಕ್ಕೆಲ್ಲ ಹಾಕೊಂಡು ಹಾಕೊಂಡು ತಿಂದ್ರೇ ಒಂಥರ ಸಮಾಧಾನ. ಇವಾಗ ಮೊಟ್ಟೆ ಹಾಕಿ ಕುದೀತಾ ಐತೆ. ಸ್ವಲ್ಪ ಮಳೆ ಅಲ್ವಾ, ಸೌದೆ ಎಲ್ಲ ಅಷ್ಟು ಒಣಗಿರಲಿಲ್ಲ, ಆದರೂ ಚೆನ್ನಾಗಾಯಿತು ಟೇಸ್ಟ್ ಮಾತ್ರ. ಗಟ್ಟಿ ಗ್ರೇವಿ ಆಗಿತ್ತಲ್ಲ, ಸಖತ್ತು ಟೇಸ್ಟಿಯಾಗಿತ್ತು. ಸಂಜೆವರೆಗೂ ಅಲ್ಲೇ ಇದ್ದು ಟೈಮ್ ಪಾಸ್ ಮಾಡಿ ಸಂಜೆ ಆಗಿದ್ದೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ ತೋಟದಲ್ಲಿರೋಕ್ಕೆ. ನೋಡಿ ಗ್ರೇವಿ ಎಷ್ಟು ಚೆನ್ನಾಗಿ ಬಂದಿದೆ. ತಿಂಡಿ ತಿಂದು ತೋಟ ಎಲ್ಲ ಸುತ್ತಾಡ್ಕೊಬರೋಣ ಅಂತ ಹೊರಟ್ವಿ, ಕುರಿ ಮೇಯಿಸ್ಕೊಂಡು. ನನ್ನ ಮಗ ಅಂತೂ ಅಲ್ಲಿದ್ದರೆ ಮನೆಗೆ ಬರಲ್ಲ ಅಂತಾನೆ. ಸೊ ಸುತ್ತಾಡ್ಕೊಂಡು ಆದಮೇಲೆ ಸಂಜೆ ನಿಂಬೆಹಣ್ಣು ಜ್ಯೂಸ್ ಮಾಡ್ಕೊಳ್ಳೋಣ ಅಂತ. ನಿಂಬೆಹಣ್ಣು ಎಷ್ಟು ಬಿಟ್ಟಿದೆ ಅಂದರೆ ಸಖತ್ತು ನಿಂಬೆಹಣ್ಣು ಬಿಟ್ಟಿದೆ, ದಪ್ಪ ದಪ್ಪಗೆ ಬಿಟ್ಟಿದೆ. ಕುಯ್ಕೊಂಡು ಅಲ್ಲೇ ಫ್ರೆಶ್ಶಾಗಿ ಜ್ಯೂಸ್ ಮಾಡ್ಕೊಂಡು ಕುಡಿದು ಮನೆ ಕಡೆ ಹೊರಟ್ವಿ ದುದ್ದಕ್ಕೆ ಊರಿಗೆ. ಇನ್ನು ಯಾರಿಗೆಲ್ಲ ವೀಡಿಯೋಸ್ ಇಷ್ಟ ಆಗ್ತಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಇಷ್ಟ ಆಗ್ತಿದ್ರೆ.
Sambrama herbal hair ಆಯಿಲ್ನ ಬುಕ್ ಮಾಡ್ಕೊಳ್ಳಿ. ನೋಡಿ, ನಿಂಬೆಹಣ್ಣು ಎಷ್ಟು ದಪ್ಪ ದಪ್ಪ ಬಿಟ್ಟಿದೆ, ಚೆನ್ನಾಗಿತ್ತು ನಿಂಬೆಹಣ್ಣು. ಇದು ಲೆಂತಿ ವಿಡಿಯೋ ಆಗಿರುತ್ತೆ. Thank you.